ಬಿಗ್ ಬಾಸ್ ಅನ್ನು ನೀವು ಫಾಲೋ ಮಾಡದಿದ್ರೆ ಇದೀಗ ಬಿಗ್ ಬಾಸ್ ನ ಪ್ರೋಮೋ ಒಂದು ರಿಲೀಸ್ ಆಗಿದೆ ಬಿಗ್ ಬಾಸ್ ಮನೆಯಲ್ಲಿ ರಜತ್ ವಿರುದ್ಧ ಗೌತಮಿ ಅವರು ರಚ್ಚಿ ಗೆದ್ದಿದ್ದಾರೆ ಬಿಗ್ ಒಂದು ಟಾಸ್ಕ್ ಹೇಳಿರ್ತಾರೆ ಮನೆಯನ್ನು ಸ್ವಚ್ಛ ಮಾಡಬೇಕು ಅಂತ ಎಲ್ಲರೂ ಮನೆಯನ್ನ ಸ್ವಚ್ಛ ಮಾಡ್ತಿರ್ತಾರೆ ರಜತ್ ಅವರು ಚೇರ್ ಮೇಲೆ ಕುತ್ಕೊಂಡಿರ್ತಾರೆ ಅದಕ್ಕೆ ಗೌತಮಿ ಅವರು ಡೈಲಾಗ್ ಹೊಡಿ ಕುತ್ಕೋ ಒಂದಿಷ್ಟು ಹಣ್ ತಿನ್ನು ಅಂತ ಹೇಳ್ತಾರೆ ನಿನ್ನಂತವನಿ ನಾನು ಹೆದರೋದೇ ಇಲ್ಲ ಅಂತ ಗೌತಮಿ ಹೇಳ್ತಾರೆ ಹಾಗೆ ಕ್ಲೀನ್ ಮಾಡ್ತಾ ಗೌತಮಿ ಅವರು ದಿಂಬನ್ನ ರಜತ್ ಕೂತಿರೋ ಪಕ್ಕದಕ್ಕೆ ಎಸಿತಾರೆ ನಾನು ಹಿಂಗೆ ಎತ್ತಾಕ್ಬೋದಲ್ಲ ಅಂತ ಆ ಮತ್ತೆ ಅವರು ಎಸಿತಾರೆ ಡ್ರಾಮಾ ಮಾಡ್ಕೊಂಡೇ ಬಂದ್ಬಿಟ್ಟೆ ಇಲ್ಲಿ ತನಕ ಅಂತ ರಜತ್ ಅವರು ಗೌತಮಿಗೆ ಹೇಳಿದ್ರೆ ನೀವು ಡೈಲಾಗ್ ಹೊಡ್ಕೊಂಡೆ ಬಂದ್ಬಿಟ್ರಲ್ಲ ಇಲ್ಲಿ ತನಕ ಅಂತ ಗೌತಮಿ ಅವರು ಸಹ ಹೇಳ್ತಾರೆ ಹಾಗೆ ಬಕೇಟ್ ಅನ್ನ ಹಿಡ್ಕೊಂಡು ಗೌತಮಿ ಅವರು ಕ್ಲೀನ್ ಮಾಡ್ತಿದ್ದಾಗ ರಜತ್ ಅವರು ಒಂದು ಡೈಲಾಗ್ ಹೊಣೆ ಹೊಡಿತಾರೆ ಫಸ್ಟ್ ಟೈಮ್ ನೋಡ್ತಾ ಇರೋದು ಬಕೆಟೆ ಬಕೇಟ್ ಅನ್ನ ಹಿಡ್ಕೊಂಡಿರೋದು ಅಂತ ನೀವೇನ್ ಕಿತ್ ದಾಕ್ತಿದ್ದೀರಾ ಅಂತ ಹನ್ನೆರಡು ವಾರದಿಂದ ನೋಡಿದೀನಿ ಅಂತ ರಜತ್ ಅವರು ಗೌತಮಿಗೆ ಹೇಳ್ತಾರೆ ತಾಕತ್ ಇದ್ರೆ ನೀನು ಇಂಡಿವಿಜುವಲ್ ಆಗಿ ಆಡು ಅಂತ ರಜತ್ ಅವರು ಗೌತಮಿಗೆ ಹೇಳ್ತಾರೆ ಈ ರೀತಿ ದೊಡ್ಡದಾಗಿ ಆಗುತ್ತೆ ಇನ್ನು ಡೀಟೇಲ್ ಆಗಿ ನೋಡ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ವರೆಗೆ ಕಾಯೇಬೇಕಾಗತ್ತೆ ನೀವು ಸಹ ಪ್ರತಿನಿತ್ಯ ಬಿಗ್ ಬಾಸ್ ನೋಡ್ತೀನ ಅಂದ್ರೆ ಎಲ್ಲ ಅಪ್ಡೇಟ್ಸ್ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಅನ್ನ ಪ್ರೆಸ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್